ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ನಾವು ಬೆಳ್ಳಂದೂರು ನರಭಕ್ಷಕ ಕಥೆಯ ಅಂತಿಮ ಅಧ್ಯಾಯದಲ್ಲಿದ್ದೇವೆ. ಹೆಣಕ್ಕೆ ಜೀವ ಬಂತೆ. ಮಧ್ಯಾಹ್ನ ಎರಡೂವರೆ ಗಂಟೆ ಸರಿಯಾಗಿ ಎಚ್ಚಿಸ್ ಎಚ್ಚರಿಸೆಂದು ಅಡಿಗೆಯವನಿಗೆ ಜ್ಞಾಪಿಸಿ ಮಲಗಿದೆ. ನಾನು ಮತ್ತೆ ಕಣ್ಣು ಬಿಟ್ಟಾಗ ಸುಮಾರು ಮೂರು ಗಂಟೆ. ನನಗೂ ಡಾಕ್ಟರ್ಗೂ ಊಟ ಮತ್ತು ಟೀಯನ್ನು ಅಡಿಗೆಯವನು ರೆಡಿ ಮಾಡಿ ಕ್ಯಾರಿಯರ್ಗೆ ತುಂಬಿಟ್ಟಿದ್ದ. ರೈಫಲನ್ನು ಊಟದ ಚೀಲವನ್ನು ಹೊತ್ತುಕೊಂಡು ಹೊರಟೆ. ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ನಾನು ಸ್ಟ್ಯಾನ್ಲಿ ಇಬ್ಬರು ನಮ್ಮ ನಮ್ಮ ಸ್ಥಾನಗಳಲ್ಲಿ ಗೊತ್ತು ಕೂರಲು ಸಿದ್ಧವಾದವು. ನಾನು ಆ ಹೆಂಗಸಿನ ಶವ ಸಿಕ್ಕಿಕೊಂಡಿದ್ದ ಗುಡಿಸಲಿನೊಳಗಡೆ ಕುಳಿತೆ. ಡಾಕ್ಟರ್ ಇನ್ನೊಂದು ಗುಡಿಸಲಿನಲ್ಲಿ ಕುಳಿತರು. ಮತ್ತೆ ಓಡಾಡಿ ಗಲಾಟೆ ಆಗಬಾರದೆಂದು ನಮ್ಮೊಟ್ಟಿಗೆ ಅವರವರ ಪಾಲಿನ ಊಟ ಮತ್ತು ಟೀಯನ್ನು ಇಟ್ಟುಕೊಂಡೆವು. ನಾನು ಪದ್ಮಾಸನ ಹಾಕಿಕೊಂಡು ಕೈಯಲ್ಲಿ ಕೋವಿ ಹಿಡಿದು ಗಂಟೆಗಟ್ಟಲೆ ಅಲ್ಲಾಡದೆ ಕುಳಿತುಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದೆ. ಶಿಕಾರಿಗಾಗಿ ಗೊತ್ತು ಕುಳಿತು ಕಾಯುವಾಗ ಈ ಅಭ್ಯಾಸ ತೀರಾ ಅವಶ್ಯಕ. ನಿಮ್ಮ ಅತಿ ಸೂಕ್ಷ್ಮ ಚಲನೆ ಸಹ ಕಾಡು ಪ್ರಾಣಿಗಳಿಗೆ ನಮ್ಮ ಸುಳಿವನ್ನು ಕೊಟ್ಟು ಎಚ್ಚರಿಸುತ್ತಿದೆ ಎಚ್ಚರಿಸುತ್ತದೆ. ಇದೇ ರೀತಿ ಮಾನವರ ವಾಸನೆ ಸಹ, ಗಾಳಿಯಲ್ಲಿ ಮನುಷ್ಯರ ವಾಸನೆ ಕೂಡ ಅತಿ ದೂರದವರೆಗೆ ನಮ್ಮ ಇರುವನ್ನು ಪ್ರಾಣಿಗಳಿಗೆ ತಿಳಿಸಿಬಿಡುತ್ತದೆ. ಆದರೆ ಹುಲಿಗಳಿಗೆ ವಾಸನೆ ಹಿಡಿಯುವ ಶಕ್ತಿ ಮಿಕ್ಕ ಪ್ರಾಣಿಗಳಿಗಿರುವಷ್ಟು ಇಲ್ಲ. ಆದ್ದರಿಂದ ನನಗೆ ಅಷ್ಟೊಂದು ಅದರ ಚಿಂತೆ ಇರಲಿಲ್ಲ. ನನಗಿದ್ದ ಚಿಂತೆ ಎಂದರೆ ನರಭಕ್ಷಕನಿಗೆ ಗೊತ್ತಾಗುವಂಥ ಯಾವುದೇ ಸದ್ದು ಚಲನೆ ಆಗದಂತೆ ನೋಡಿಕೊಳ್ಳುವುದಷ್ಟೆ. ಹಿಂದಿನ ರಾತ್ರಿಯ ಗಲಭೆ ಗಡಿಬಿಡಿ ಗಡಿಬಿಡಿಗಳಿಂದ ನರಭಕ್ಷಕ ಇವತ್ತು ವಿಪರೀತ ಜಾಗ್ರತೆ ವಹಿಸುತ್ತದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ನರಭಕ್ಷಕ ಹುಲಿಗಳು ಅಸಹಾಯಕರಾದ ನಿರಾಯುಧ ಮನುಷ್ಯರಿಗೂ ಅದನ್ನು ಕೊಲ್ಲಲು ಕುಳಿತ ಮನುಷ್ಯರಿಗೂ ವ್ಯತ್ಯಾಸವನ್ನು ಪತ್ತೆ ಹಚ್ಚುವ ಸೂಕ್ಷ್ಮ ಸೂಕ್ಷ್ಮಜ್ಞತೆಯನ್ನು ಬೆಳೆಸಿಕೊಂಡಿರುತ್ತದೆ. ಆ ಹೆಂಗಸಿನ ಹೆಣದ ಮೇಲೆ ಬಿಸಿಲು ಬೀಳುತ್ತಿರಲಿಲ್ಲ. ಹಾಗಾಗಿ ಹೆಣ ಕೊಳೆಯುವುದು ನಿಧಾನ. ಇನ್ನು ವಾಸನೆ ಶುರುವಾಗಿರಲಿಲ್ಲ. ಹೋದ ರಾತ್ರಿ ಗುಂಡಿಯ ಶೆಕೆಯಲ್ಲಿ ಕಾಲ ಕಾಲ ಕಳೆದದ್ದಕ್ಕಿಂತ ಈ ಗಿಡಿಸ್ ಗುಡಿಸಲೊಳಗೆ ಗೊತ್ತು ಕೂರುವುದು ಎಷ್ಟೋ ಅಪ್ಯಾಯಮಾನವಾಗಿತ್ತು. ಸಂಜೆಯಾಗುವುದರೊಳಗೆ ಸ್ಮಶಾನ ಮೌನ ಆವರಿಸತೊಡಗಿತ್ತು. ಆ ಭಯಾನಕ ನರಭಕ್ಷಕನ ಹೆದರಿಕೆಯಲ್ಲಿ ಯಾರೂ ಕಾಡಿಗೆ ದನಗಳನ್ನು ಮೇಯಿಸಲು ಒಯ್ಯುತ್ತಿರಲಿಲ್ಲ. ಕತ್ತಲಾಗುವುದರೊಳಗಡೆ ಮನೆ ಸೇರಿ ಬಾಗಿಲು ಭದ್ರ ಮಾಡಿಕೊಂಡು ಬಿಡುತ್ತಿದ್ದರು. ಸಂಜೆ ಮೌನವಾಗಿ ಕಳೆಯಿತು. ಹೆಣಕ್ಕೆ ಮುತ್ತುತ್ತಿದ್ದ ನೊಣಗಳು ಗುಯಿಗುಡುತ್ತಿದ್ದುದು ಮಾತ್ರ ಕೇಳುತ್ತಿತ್ತು. ಗುಡಿಸಲಿನ ತಡಿಕೆ ಕೆಳಭಾಗದಲ್ಲಿ ಇದ್ದ ಜಾಗದಿಂದ ಹೊರಗಿನ ಬೆಳಕು ಮಸುಕು ಮಸುಕಾಗುತ್ತಿರುವುದು ಕಾಣುತ್ತಿತ್ತು. ಬೆಳಂದೂರಿನ ಕಾಡಿನಲ್ಲಿ ಚಿರತೆ ಮತ್ತಿತರ ಹುಲಿ ಬೆಕ್ಕು ಮುಂತಾದವುಗಳು ಕಡಿಮೆ ಇದ್ದುದರಿಂದ ಕಾಡು ಕೋಳಿಗಳು ಬಹಳ ಇದ್ದವು. ಸಂಜೆಯಾಗಿ ಕತ್ತಲು ಕವಿಯುತ್ತಿದ್ದಂತೆ ಕಾಡು ಕೋಳಿಗಳು ನವಿಲುಗಳು ಅಸಂಖ್ಯವಾಗಿ ಕೂಗತೊಡಗಿದವು. ನಿಶ್ಶಬ್ದವಾಗಿ ನಾನು ನನಗೆಂದು ಇಟ್ಟುಕೊಂಡಿದ್ದ ತಿಂಡಿ ತಿಂದು ಕೊಂಚ ಟೀ ಕುಡಿದೆ. ಕತ್ತಲಾಯಿತು. ಕೋಳಿ ನವಿಲುಗಳ ಕೇಕೆ ಕೇಳುವುದು ನಿಂತಿತು. ನಿಶಾಚರ ಪಕ್ಷಿಗಳಾದ ಕುರುಡುಗಪ್ಪಟ ಮುಂತಾದವುಗಳ ಕೂಗು ಆಗೀಗ ಕೇಳತೊಡಗಿತು. ನನ್ನ ಕಣ್ಣಿಗೆ ಏನೂ ಕಾಣದಷ್ಟು ಕತ್ತಲಾವರಿಸಿತು.
ಕತ್ತಲಲ್ಲಿ ಸದ್ದಿಲ್ಲದೆ ಬಂದು ಆ ಹೆಂಗಸಿನ ಹೆಣವನ್ನು ನರಭಕ್ಷಕ ಎಳೆಯತೊಡಗಿದರೆ ನನಗೆ ಟಾರ್ಚ್ ಉಪಯೋಗಿಸದೆ ವಿಧಿ ಇರಲಿಲ್ಲ. ಆದರೆ ಗುಡಿಸಲಿನೊಳಗಿಂದ ಟಾರ್ ಗುಡಿಸಲಿನೊಳ ಗುಡಿಸಲೊಳಗಿಂದ ಟಾರ್ಚ್ ಬಿಟ್ಟರೆ ಗುಡಿಸಲೊಳಗೆಲ್ಲ ಬೆಳಕಾಗಿ ಅದು ಕಣ್ಣು ಕುಕ್ಕುವ ಪ್ರಕಾಶದಲ್ಲಿ ನನಗೆ ಗುಡಿಸಲಿನ ಹೊರಗಿನ ಹುಲಿ ಕಾಣುವ ಸಂಭವ ತೀರಾ ಕಡಿಮೆ. ನಾನು ಈ ಬಗ್ಗೆ ಕೊಂಚ ಹೊತ್ತು ಚಿಂತಿಸಿ ಕೊನೆಗೆ ಬೇರೊಂದು ಉಪಾಯ ಯೋಚಿಸಿದೆ. ಹೆಂಗಸಿನ ಹೆಣದ ಪಕ್ಕದಲ್ಲಿ ತಡಿಕೆಯ ಸಂದಿಗೆ ಆದಷ್ಟು ಹತ್ತಿರವಾಗಿ ಮಲಗಿ ಮಲಗಿಕೊಂಡು ನರಭಕ್ಷಕನ ಆಗಮನಕ್ಕೆ ಕಾಯಬೇಕೆಂದು ಯೋಚಿಸಿದೆ. ಇದರಿಂದ ನನಗೆ ತುಂಬಾ ಅನುಕೂಲವಿತ್ತು. ಆ ಬಿರುಕಿನಲ್ಲಿ ನನ್ನ ರೈಫಲನ್ನು ರೆಡಿಯಾಗಿಟ್ಟುಕೊಂಡು ಬೋರಲಾಗಿ ಮಲಗಿದರೆ ಸಾಕು. ಹೆಂಗಸಿನ ತಲೆ ಕಡೆಯಿಂದ ಹುಲಿ ಆ ಶವವನ್ನು ಎಳೆದರೆ ಅದರ ತಲೆಗೆ ನೇರವಾಗಿ ಗುಂಡು ಹೊಡೆದು ಬಿಡಬಹುದಾಗಿತ್ತು. ಆ ಹೆಂಗಸಿನ ಶವವನ್ನು ಏನೂ ಸದ್ದು ಮಾಡದೆ ಎಳೆಯುವುದು ನರಭಕ್ಷಕನಿಗೆ ಸಾಧ್ಯವಿರಲಿಲ್ಲ. ಏಕೆಂದರೆ ನಿಮಗೆ ಮೊದಲೇ ತಿಳಿಸಿದಂತೆ ಆ ಹೆಂಗಸಿನ ಶರೀರದೊಳಗಡೆ ತಡಿಕೆಗೆ ಅಡ್ಡ ನಿಲ್ಲಿಸಿದ್ದ ಅಡ್ಡ ಬೊಂಬುಗಳು ಆಳವಾಗಿ ಚುಚ್ಚಿಕೊಂಡಿದ್ದುವು. ಹುಲಿ ಆ ಶರೀರವನ್ನು ಹರಿದೇ ಹೊರಗೆಳೆಯಬೇಕಾಗಿತ್ತು. ನಿಧಾನವಾಗಿ ಕತ್ತಲಲ್ಲಿ ಮೆಲ್ಲಗೆ ಆ ಹೆಂಗಸಿನ ಶವದ ಕಡೆಗೆ ನೆಲದ ಮೇಲೆ ತೆವಳಿದೆ. ಅದರಿಂದ ಕೆಲವೇ ಇಂಚುಗಳ ದೂರಕ್ಕೆ ನನ್ನ ಟಾರ್ಚನ್ನು ಕೋವಿಯನ್ನು ನೆಲದ ಮೇಲಿಟ್ಟುಕೊಂಡು ಬೋರಲಾಗಿ ಮಲಗಿದೆ. ಕೋವಿಯ ನಲಿಗೆಯನ್ನು ತಡಿಕೆಯ ಕೆಳಗಿನ ಕಂಡಿಯಲ್ಲಿಟ್ಟು ಹತ್ತೆಯನ್ನು ಭುಜಕ್ಕೆ ಇಟ್ಟುಕೊಂಡು ಯುದ್ಧದಲ್ಲಿ ಸೈನಿಕರು ನೆಲದ ಮೇಲೆ ದಾಳಿಗೆ ಸನ್ನದ್ಧರಾಗಿ ಮಲಗುವಂತೆ ಮಲಗಿದೆ. ನನ್ನ ಮೈಗೆ ಎಂಥದ್ದೋ ಗಟ್ಟಿಯಾದದು ತಣ್ಣಗೆ ತಾಗಿತ್ತು. ಹೆಂಗಸಿನ ಕಾಲುಗಳು. ಕೊಂಚ ದೂರಕ್ಕೆ ಸರಿದು ಮತ್ತು ಅದೇ ಬಂದಿಯಲ್ಲಿ ಮಲಗಿದೆ. ಮೂರು ಗಂಟೆಗಳು ಕಳೆಯಿತು. ಹುಲಿಯ ಸುಳಿಯೇ ಇಲ್ಲ. ಸಾಧಾರಣವಾಗಿ ಹುಲಿಗಳು ರಾತ್ರಿ ಎಂಟು ಗಂಟೆಯೊಳಗೆ ತಮ್ಮ ಶಿಕಾರಿಯನ್ನು ಕಬಳಿಸಲು ಹಿಂದಿರುಗುತ್ತವೆ. ಚಿರತೆಗಳು ಇನ್ನೂ ಬೇಗ ಬರುತ್ತವೆ. ನಾವು ಕಾಯುತ್ತಿದ್ದ ಹುಲಿಗಳು ತಮ್ಮ ಶಿಕಾರಿಯನ್ನು ಹಿಂದಿರುಗಿ ಬಂದು ತಿನ್ನಬೇಕೆಂದು ಬೇಕೆಂಬುದನ್ನು ಮರೆತು ಬಿಟ್ಟವೇನೋ ಎಂದು ಯೋಚಿಸಿದೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಕತ್ತಲಲ್ಲಿ ನನ್ನ ಕೆನ್ನೆಗೆ ಏನೋ ತಣ್ಣಗೆ ತಗಲಿದಂತಾಯಿತು. ಮೃತ ಹೆಂಗಸಿನ ಕಾಲುಗಳು ಮೆಲ್ಲಗೆ ನನ್ನ ಕೆನ್ನೆಯನ್ನು ತಟ್ಟಿದವು. ಒಂದೇ ಒಂದು ಶಬ್ದ ಇಲ್ಲ.